ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ದಿಢೀರಂತ ಬೆಳವಣಿಗೆಯಾಗಿದ್ದು ರಾಜ್ಯ ಬಿಜೆಪಿಯ ಬಿಗ್ ವಿಕೆಟ್ ಪತನ ಅನ್ನುವಂತಹ ಸುದ್ದಿಗಳು ಕೂಡ ಈಗ ಬಿಜೆಪಿ ಮೂಲಗಳಿಂದಲೇ ಬರ್ತಾ ಇದೆ. ಇದರ ಬೆನ್ನಲ್ಲಿ ರಾಜ್ಯದ ಪ್ರಮುಖ ಮೂವರು ನಾಯಕರು ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ದು ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಹಾಗಾದರೆ ರಾಜ್ಯ ಬಿಜೆಪಿಯಲ್ಲಿ ಏನು ಬದಲಾವಣೆ ಆಗತ್ತೆ, ಯಾರ ಸ್ಥಾನಕ್ಕೆ ತೂಗುಗತ್ತಿ ನೇತಾಡ್ತಾ ಇದೆ ಮತ್ತು ಯಾರ ಸ್ಥಾನ ಸೇಫ್ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ಬದಲಾವಣೆಗಳ ನಿರೀಕ್ಷೆ ಇತ್ತು. ಆದರೆ ಯಾವಾಗ ಅಮಿತ್ ಶಾ ಅವರು ಬೆಂಗಳೂರಿಗೆ ಬಂದು ಒಂದು ಸಭೆಯನ್ನ ಮಾಡಿ ಅಲ್ಲಿ ಎಲ್ಲರ ಮನವನ್ನ ಒಲಿಸಿದ್ರು, ಏನು ಅಂದರೆ Vijayeendra ಅವರೇ ಈಗ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ, ರಾಜ್ಯ ಬಿಜೆಪಿಯಲ್ಲಿ ಯಾವುದೇ ರೀತಿಯಾಗಿರುವಂತಹ ಬದಲಾವಣೆ ಇಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳಿ ಹೋದಂತಹ ಬೆನ್ನಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ಚುರುಕಿನ ಚಟುವಟಿಕೆಗಳು ಆರಂಭ ಆದವು. ಅದರಲ್ಲಿ ಪ್ರಮುಖವಾಗಿ ಏನು Vijayeendra ಅವರ ಅಪೋಸಿಟ್ ಬಣ ಏನಿದೆಯಲ್ಲ, ಅವರು ಏ ಹೇಳ್ತಾ ಇರೋದು Vijayeendra ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರ, ವರೀಲಿ ನಮ್ಮ ಅಭ್ಯಂತರ ಏನೂ ಇಲ್ಲ, ಆದರೆ ವಿಪಕ್ಷ ನಾಯಕರನ್ನಾದರೂ ಬದಲಾವಣೆ ಮಾಡಿ, ವಿಪಕ್ಷ ನಾಯಕರನ್ನಾದರೂ ಬದಲಾವಣೆ ಮಾಡಿ ಅಥವಾ ರಾಜ್ಯಾಧ್ಯಕ್ಷರನ್ನಾದರೂ ಬದಲಾವಣೆ ಮಾಡಿ. ಇದೇ ರೀತಿಯಾಗಿ ಹೋದರೆ ನಮಗೆ ಮುಂದೆ ಎಲೆಕ್ಷನ್ ಎದುರಿಸೋದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಎರಡರಲ್ಲಿ ಒಂದು ಸ್ಥಾನವನ್ನು ಬದಲಾವಣೆ ಮಾಡಿ ಅಂತ ಪಟ್ಟನ್ನು ಹಿಡಿದ್ರು. ಇದೇ ವಿಚಾರವನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಬಿಜೆಪಿ ಹೈಕಮಾಂಡ್ಗೆ ಹೇಳಿದ್ದಾರೆ. ಹಾಗಾಗಿಯೇ ಎಚ್ ಡಿ ಕುಮಾರಸ್ವಾಮಿ ಅವರ ಅಭಿಪ್ರಾಯ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಎಚ್ ಡಿ ಕುಮಾರಸ್ವಾಮಿ ಅವರನ್ನ ರಾಜ್ಯದ ಪ್ರಮುಖ ಮೂವರು ನಾಯಕರು ಭೇಟಿಯಾಗಿದ್ದಾರೆ. ಯಾರೆಲ್ಲ ಭೇಟಿಯಾಗಿದ್ದಾರೆ ಅಂತ ಗಮನಿಸೋದಾದ್ರೆ, ಒಂದು ವಿಪಕ್ಷ ನಾಯಕ R Ashok ಅವರು ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ದಾರೆ. ಆನಂತರ ವಿ ಸೋಮಣ್ಣ ಅವರು ಭೇಟಿಯಾಗಿದ್ದಾರೆ. ಡಾಕ್ಟರ್ ಸುಧಾಕರ್ ಅವರು ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ದಾರೆ. ಇಬ್ಬರಲ್ಲಿ ಯಾರಾದರೂ ಒಬ್ಬರನ್ನ ಬದಲಾವಣೆ ಮಾಡಿ ಅನ್ನುವಂತಹ ನಿಟ್ಟಿನಲ್ಲಿ ಗೆಳೆಯರೆ, ಈಗ R Ashok ಅವರು ತಮ್ಮ ಸ್ಥಾನವನ್ನು ಉರುಳಿಸಿಕೊಳ್ಳೋಕೆ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಹೌದು ಗೆಳೆಯರೆ, ಈಗ ಒಂದು ಬಣ ಹೇಳ್ತಾ ಇರೋದು ವಿಪಕ್ಷ ನಾಯಕರನ್ನ ಬದಲಾವಣೆ ಮಾಡಿ ಅಥವಾ ಏನೋ ರಾಜ್ಯಾಧ್ಯಕ್ಷರನ್ನೇ ಬದಲಾವಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈಗ ವಿಪಕ್ಷ ನಾಯಕರನ್ನ ಬದಲಾವಣೆ ಮಾಡಿದ್ರೆ ಅಶೋಕ್ ಅವರ ಸ್ಥಾನಕ್ಕೆ ಕುತ್ತು ಬರಲಿದೆ. ಹಾಗಾದ್ರೆ ವಿಪಕ್ಷ ನಾಯಕರ ಹೆಸರಿನಲ್ಲಿ ಯಾರ ಹೆಸರು ಕೇಳಿ ಬರ್ತಾ ಇದೆ ಅಂತ ನೋಡೋದಾದ್ರೆ ಸುನೀಲ್ ಕುಮಾರ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಈ ಹಿಂದೆಯೂ ಕೂಡ ಸುನೀಲ್ ಕುಮಾರ್ ಅವರ ಹೆಸರು ಕೇಳಿ ಬಂದಿತ್ತು. ಆದರೆ ಅಚ್ಚರಿಯ ಆಯ್ಕೆ ಅನ್ನುವ ಹಾಗೆ R Ashok ಅವರನ್ನ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಬಿಜೆಪಿ ಹೈಕಮಾಂಡ್ ಕೂಡಿಸ್ತು. ಆದರೆ ಅಲ್ಲಿಂದ ಯಾವುದೇ ರೀತಿಯಾಗಿರುವಂತಹ ಪ್ರಯೋಜನವೂ ಕೂಡ ಆಗಲಿಲ್ಲ. ಅಧಿವೇಶನದಲ್ಲಿ ಒಂದು ಗಟ್ಟಿ ಧ್ವನಿಯೂ ಕೂಡ ಆಗಲಿಲ್ಲ. ಆ ನಿಟ್ಟಿನಲ್ಲಿಯೇ ಈಗ ವಿಪಕ್ಷ ನಾಯಕರನ್ನ ಬದಲಾವಣೆ ಮಾಡಿ ಅನ್ನುವಂತಹ ಕೂಗು ಬಿಜೆಪಿಯಲ್ಲಿಯೇ ಕೇಳಿ ಬರ್ತಾ ಇದೆ. ಸುನೀಲ್ ಕುಮಾರ್ ಅವರು ಆದರೆ ಬೆಸ್ಟ್. ಯಾಕಂದ್ರೆ ಈ ಮುಂದಿನ ಚುನಾವಣೆಯನ್ನ ನಾವು ಎದುರಿಸಬೇಕಾದ್ರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸಿದ್ದರಾಮಯ್ಯನವರು ಕಾಂಪೀಟ್ ಮಾಡೋದಿಲ್ಲ. ಸಿದ್ದರಾಮಯ್ಯನವರು ಕಾಂಪೀಟ್ ಮಾಡೋದಿಲ್ಲ ಅಂದ್ರೆ ಅವರ ಬಲವಾಗಿರುವಂತಹ ಹಿಂದುಳಿದ ಮತಗಳು ಬಿಜೆಪಿಗೆ ಶಿಫ್ಟ್ ಆಗಬೇಕು ಅಂದರೆ ಹಿಂದುಳಿದ ವರ್ಗದ ನಾಯಕರಿಗೆ ಇಲ್ಲಿ ನಾವು ಪಟ್ಟವನ್ನು ಕಟ್ಟಲೇಬೇಕು. ಸುನಿಲ್ ಕುಮಾರ್ ಈ ಇದಕ್ಕೂ ಕೂಡ ಅರ್ಹರಾಗಿದ್ದಾರೆ, ಹಿಂದುಳಿದ ನಾಯಕರು ಕೂಡ ಹೌದು. ಆನಂತರ ಆರ್ ಎಸ್ ಎಸ್ ಮತ್ತು ಹಿಂದುತ್ವ ಎಲ್ಲವೂ ಕೂಡ ಸುನಿಲ್ ಕುಮಾರ್ ಅವರ ಪರವಾಗಿದೆ. ಹಾಗಾಗಿ ಸುನಿಲ್ ಕುಮಾರ್ ಅವರಿಗೆ ವಿಪಕ್ಷ ನಾಯಕನ ಸ್ಥಾನವನ್ನು ಕೊಡಿ, ಒಂದು ಪ್ರಭಾವ ಬೀರುವಂತಹ ಒಂದು ಸ್ಥಾನಮಾನದಲ್ಲಿದ್ದರೆ ಮುಂದಿನ ಎಲೆಕ್ಷನ್ಗೆ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳುವ ನಿಟ್ಟಿನಲ್ಲಿ ಈಗ ಸುನಿಲ್ ಕುಮಾರ್ ಅವರ ಹೆಸರು ಮುನ್ನೆಲೆಗೆ ಬಂದಿದೆ. ಸುನಿಲ್ ಕುಮಾರ್ ಅವರು ವಿಪಕ್ಷ ನಾಯಕ ಆದರೆ R Ashok ಅವರಿಗೆ ಒಂದು ದೊಡ್ಡ ಸಂಕಷ್ಟ ಎದುರಾದಂಗೆ ಆಗುತ್ತೆ. ಹಾಗಾಗಿ R Ashok ಅವರು ವಿಪಕ್ಷ ನಾಯಕನ ಸ್ಥಾನ ಬದಲಾವಣೆ ಬೇಡ, ರಾಜ್ಯಾಧ್ಯಕ್ಷರ ಸ್ಥಾನವನ್ನೇ ಬದಲಾವಣೆ ಮಾಡಿ ಅಂತ ಕುಮಾರಸ್ವಾಮಿ ಅವರ ಬಳಿ ಹೋಗಿದ್ದಾರೆ. ಗೆಳೆಯರೆ, ಈಗ ಬಿಜೆಪಿಯಲ್ಲಿ ಯಾವ ರೀತಿಯಾಗಿದೆ ಅಂದರೆ ಬಿಜೆಪಿ ಹೈಕಮಾಂಡ್ ರಾಜ್ಯ ನಾಯಕರ ಮಾತನ್ನ ಅಷ್ಟು ಕೇಳೋದಿಲ್ಲ. ಕುಮಾರಸ್ವಾಮಿ ಅವರ ಅಭಿಪ್ರಾಯಕ್ಕೆ ಅಲ್ಲಿ ಬಹಳ ಮನ್ನಣೆ ಇದೆ. ಹಾಗಾಗಿಯೇ ಅವರು ಹೇಳ್ತಾ ಇರೋದು ಏನು ಅಂದರೆ ಈಗ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಿಸಿಬಿಡಿ ಅನ್ನುವ ನಿಟ್ಟಿನಲ್ಲಿ R Ashok ಮತ್ತು ವಿ ಸೋಮಣ್ಣ ಮತ್ತು ಡಾಕ್ಟರ್ ಸುಧಾಕರ್ ಅವರು ಕುಮಾರಸ್ವಾಮಿ ಅವರ ಬಳಿ ಹೋಗಿದ್ದಾರೆ. ಕುಮಾರಸ್ವಾಮಿ ಅವರ ಬಳಿ ಈಗ ವಿ ಸೋಮಣ್ಣ ಅವರು ಆ ಮೀಟಿಂಗ್ ಆದ ನಂತರ ಬಂದವರು ಓಪನ್ ಆಗಿ ಹೇಳ್ಕೊಂಡ್ರು, ಇಷ್ಟು ದಿನ ವಿ ಸೋಮಣ್ಣ ಅವರು ನಾನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ, ನಾನು ನನಗೂ ಕೂಡ ರಾಜ್ಯಾಧ್ಯಕ್ಷ ಸ್ಥಾನ ಬೇಕು, ಅದು ಯಾವುದೂ ಕೂಡ ಹೇಳಿರಲಿಲ್ಲ. ಪಕ್ಷ ಏನಾದರೂ ನನಗೆ ಜವಾಬ್ದಾರಿ ಕೊಟ್ಟರೆ ನಾನು ನಿಭಾಯಿಸ್ತೀನಿ ಅಂತ ಅಷ್ಟೇ ಹೇಳಿದರು. ಆದರೆ ಈಗ ವಿ ಸೋಮಣ್ಣ ಅವರೇ ಓಪನ್ ಆಗಿ ಹೇಳ್ತಾ ಇದ್ದಾರೆ, ನಾನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅರ್ಹ ಅರ್ಹನಾಗಿದ್ದೇನೆ ಮತ್ತು ನಾನು ಬಿ ಜೆ ಪಿಯಲ್ಲಿ ಸೀನಿಯರ್ ಕೂಡ ಹೌದು, ಪಕ್ಷ ಕೊಟ್ಟಂತಹ ಎಲ್ಲ ಜವಾಬ್ದಾರಿಯನ್ನು ನಾನು ನಿಭಾಯಿಸಿದ್ದೇನೆ. ನನಗೆ ಸಿದ್ದರಾಮಯ್ಯನವರ ವಿರುದ್ಧ ನಿಲ್ಲೋದಕ್ಕೆ ಕೇಳಿದ್ರು, ಸಿದ್ದರಾಮಯ್ಯನವರ ವಿರುದ್ಧ ಬಹಳ ಒಂದು ಪೈಪೋಟಿ ಕೊಟ್ಟಿದ್ದೇನೆ. ಆ ನಂತರದಲ್ಲಿ ಕೇಂದ್ರ ಸಚಿವನಾಗಿ ನನಗೆ ಕೊಟ್ಟಿರುವಂತಹ ಇಲಾಖೆಯ ಜವಾಬ್ದಾರಿಯನ್ನೂ ಕೂಡ ನಾನು ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇದ್ದೇನೆ, ಅಚ್ಚುಕಟ್ಟಾಗಿಯೇ ಪಾಲಿಸ್ತಾ ಇದ್ದೇನೆ. ಆಮೇಲೆ ಹಿಂದುತ್ವ, ಅದರ ಜೊತೆಗೆ ಪ್ರಬಲ ಲಿಂಗಾಯತ ನಾಯಕ, ಸೊ ಇವೆಲ್ಲವೂ ಕೂಡ ನನಗೂ ಅರ್ಹತೆ ಇದೆ, ಹಾಗಾಗಿ ನಾನು ರಾಜ್ಯಾಧ್ಯಕ್ಷನಾಗಬೇಕು, ಒಂದು ಅವಕಾಶ ನನಗೆ ಕೊಡಿ ಅಂತ ಈಗ ಕುಮಾರಸ್ವಾಮಿ ಅವರ ಮೂಲಕ ಬಿ ಜೆ ಪಿ ಹೈಕಮಾಂಡ್ಗೆ ವಿ ಸೋಮಣ್ಣ ಅವರು ಮನವಿ ಮಾಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯ ಬಿ ಜೆ ಪಿ ಈಗ ಒಂದು ರೀತಿಯಾಗಿ ಗೊಂದಲದ ಗೂಡಾಗಿದೆ. ಈ ಗೊಂದಲ ಎಲ್ಲವನ್ನೂ ಕ್ಲಿಯರ್ ಮಾಡಿಕೊಂಡು ಆದಷ್ಟು ಬೇಗ ಚುನಾವಣೆಗೆ ಪಕ್ಷ ಸಂಘಟನೆ ಮಾಡಬೇಕಾಗಿರುವಂತಹ ಅನಿವಾರ್ಯತೆ ಇದೆ. ಹಾಗಾಗಿಯೇ ಹೈಕಮಾಂಡ್ ಕರ್ನಾಟಕದ ಬಗ್ಗೆ ಒಂದಷ್ಟು ತಲೆ ಕೆಡಿಸ್ಕೊಳ್ತಾ ಇದೆ. ಇಷ್ಟು ದಿನ ಕರ್ನಾಟಕದ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರಲಿಲ್ಲ, ಆದರೆ ಈಗ ಕರ್ನಾಟಕದ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಇನ್ನು ಮೂರು ವರ್ಷ ಇದೆ. ಈ ಮೂರು ವರ್ಷ ಪಕ್ಷ ಸಂಘಟನೆಗೆ ಬೇಕು. ಆನಂತರ ಗೆಳೆಯರೆ, ಇಲ್ಲಿ ಈಗ Vijayeendra ಅವರಿಗೆ ಈ ಮೈತ್ರಿ ಇಷ್ಟ ಇಲ್ಲ, ಜೆ ಡಿ ಎಸ್ ಜೊತೆಗಿನ ಮೈತ್ರಿ ಇಷ್ಟ ಇಲ್ಲ. ಯಾಕೆ ಅಂದರೆ ಜೆ ಡಿ ಎಸ್ ಜೊತೆಗೆ ಇದ್ದರೆ ತಮ್ಮ ಒಂದು ಪ್ರಭಾವ ಎಲ್ಲಿ ಕಡಿಮೆ ಆಗತ್ತೆ ಅನ್ನೋದು Vijayeendra ಅವರಿಗೆ ಮತ್ತು ಯಡಿಯೂರಪ್ಪನವರಿಗೆ ಇದ್ದಂತಹ ಅಳುಕು. ಹಾಗಾಗಿ ಹೇಗಾದರೂ ಮಾಡಿ ಈ ಮೈತ್ರಿಗೆ ಚ್ಯುತಿ ತರಬೇಕು ಅಥವಾ ಈ ಮೈತ್ರಿ ವರ್ಕೌಟ್ ಆಗಬಾರ್ದು ಅಂತ Vijayeendra ಮತ್ತು ಯಡಿಯೂರಪ್ಪನವರು ಬಹಳ ಪ್ರಯತ್ನವನ್ನು ಪಡ್ತಾ ಇದ್ರು. ಆ ಒಂದು ಮೈತ್ರಿ ಗಟ್ಟಿ ಆಗಬೇಕು ಅಂದರೆ ಸೋಮಣ್ಣ ಅವರು ರಾಜ್ಯಾಧ್ಯಕ್ಷರು ಆಗಬೇಕು ಅಂತ R Ashok ಅವರು ಕೂಡ ಕುಮಾರಸ್ವಾಮಿ ಅವರ ಮೂಲಕ ಹೇಳಿದ್ದಾರೆ. ಒಟ್ಟಾರೆ ಈಗ ಬಿಜೆಪಿಗೆ ಜೆ ಡಿ ಎಸ್ ಅನಿವಾರ್ಯ ಅನ್ನುವಂತಹ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಅದೇ ವಿಚಾರವನ್ನು ಅಮಿತ್ ಶಾ ಅವರು ಕೂಡ ಹೇಳಿದರು. ಏನು ಬಿ ಜೆ ಮತ್ತು ಜೆ ಡಿ ಎಸ್ ಮೈತ್ರಿಗೆ ಯಾವುದೇ ರೀತಿಯಾಗಿರುವಂತಹ ಧಕ್ಕೆ ಆಗದೇ ಇರೋ ಹಾಗೆ, ಒಂದು ಸಣ್ಣ ಎಡವಟ್ಟು ಆಗದೆ ಇರೋ ಹಾಗೆ ನೀವು ನೋಡ್ಕೊಳ್ಳಿ ಅಂತ. ಆದರೆ ಗೆಳೆಯರೆ, ಮೈತ್ರಿಯ ವಿಚಾರವಾಗಿ ಆಗಾಗ ಅಪಸ್ವರಗಳು ಕೇಳಿ ಬರ್ತಾ ಇದ್ವು. ಕುಮಾರಸ್ವಾಮಿ ಅವರಂತೂ ಇದರ ಬಗ್ಗೆ ಅವರು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆಂದರೆ ಬಿ ಜೆ ಪಿ ಹೈಕಮಾಂಡ್ ನಾಯಕರು ಕುಮಾರಸ್ವಾಮಿ ಅವರ ಜೊತೆಗೆ ಎಷ್ಟರ ಮಟ್ಟಿಗೆ ಆತ್ಮೀಯರಾಗಿದ್ದಾರೆ ಮತ್ತು ಅವರ ಅಭಿಪ್ರಾಯಕ್ಕೆ ಎಷ್ಟು ಮನ್ನಣೆ ಸಿಗತ್ತೆ ಅನ್ನೋದು ಕುಮಾರಸ್ವಾಮಿ ಅವರಿಗೆ ತುಂಬ ಚೆನ್ನಾಗಿಯೇ ಗೊತ್ತು. ಹಾಗಾಗಿ ಅವರು ಓಪನ್ ಆಗಿರುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು, ನಾನು ತೊಂಬತ್ತು ಸ್ಥಾನ ತೊಂಬತ್ತು ಸೀಟನ್ನು ನಾನು ತಗೊಂಡು ಬರ್ತೀನಿ, ನಿಮ್ಮ ಕೆಲಸವನ್ನು ನೀವು ಶುರು ಮಾಡಿ ಅಂತ. ಅಂದರೆ ಆಲ್ರೆಡಿ ತೊಂಬತ್ತು ಸ್ಥಾನ ಜೆ ಡಿ ಎಸ್ಗೆ ಫಿಕ್ಸ್ ಆಗಿದೆ ಅನ್ನುವ ನಿಟ್ಟಿನಲ್ಲಿ ಕುಮಾರಸ್ವಾಮಿಯವರು ಮಾತಾಡಿದರು. ಇದು ಆಗ್ತಾ ಇದ್ದಂತಹ ಬೆನ್ನಲ್ಲೇ ಈಗ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರ ಬದಲಾವಣೆ ಅಥವಾ ವಿರೋಧ ಪಕ್ಷದ ನಾಯಕರ ಬದಲಾವಣೆಯ ಕೂಗು ಬಹಳ ಅಂದರೆ ಬಹಳ ಕೇಳಿಸ್ತಾ ಇದೆ. ಆದರೆ ಗೆಳೆಯರೆ, ಇಲ್ಲಿ Prathap Simha ಅವರ ಹೆಸರು ಕೇಳಿ ಬಂದಿತ್ತು. ಸದ್ಯಕ್ಕೆ ಹೈಕಮಾಂಡ್ Prathap Simha ಅವರ ವಿಚಾರವನ್ನು ಜಾಸ್ತಿ ಪರಿಗಣನೆಗೆ ತೆಗೆದುಕೊಂಡಂತೆ ಕಾಣಿಸ್ತಾ ಇಲ್ಲ. ಯಾಕೆಂದರೆ Prathap Simha ಅವರನ್ನ ಚುನಾವಣೆ ಹತ್ತಿರ ಇದ್ದಾಗ ಏನಾದರೂ ಒಂದು ಪ್ರಬಲವಾಗಿರುವಂತಹ ಸ್ಥಾನ, ಸೂಕ್ತವಾಗಿರುವಂತಹ ಸ್ಥಾನಮಾನವನ್ನು ಕೊಡಬೇಕು ಅನ್ನೋದು ಬಿ ಜೆ ಪಿ ಹೈಕಮಾಂಡ್ಗಿದೆ. ಯಾಕೆಂದರೆ Prathap Simha ಅವರು ಹೇಳಿದ ತಕ್ಷಣ ಟಿಕೆಟ್ ಬಿಟ್ಟುಕೊಟ್ರು. ಆ ನಂತರ ಈ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳು ಕೊಡೋದಾಗಲಿ ಅಥವಾ ನಾನು ಪಕ್ಷ ಬಿಟ್ಟು ಹೋಗ್ತೀನಿ ಅನ್ನೋದಾಗಲಿ ಇದ್ಯಾವುದೂ ಕೂಡ ಮಾಡಿಲ್ಲ. ಅಷ್ಟರ ಮಟ್ಟಿಗೆ ಪಕ್ಷದ ನಿಷ್ಠೆಯಿಂದಿದ್ದಾರೆ. ಹಾಗಾಗಿ Prathap Simha ಅವರಿಗೆ ಎಲ್ಲೋ ಒಂದು ಸೂಕ್ತವಾದ ಸ್ಥಾನಮಾನ ಕೊಡಬೇಕು ಅಂತ B J P high command already ಯೋಚನೆ ಮಾಡಿದೆ. ಆದರೆ ಯಾವಾಗ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಗೆಳೆಯರೆ, ಗೊಂದಲದ ಗೂಡಾಗಿರುವಂತಹ ರಾಜ್ಯ ಬಿ ಜೆ ಪಿಯ ನ ಸರಿ ಮಾಡೋದಕ್ಕೋಗಿ ಮತ್ತೆಲ್ಲಿ ಇನ್ನೊಂದಿಷ್ಟು ಗೊಂದಲಗಳು ಆಗತ್ತೆ ಅನ್ನುವಂತಹ ವಿಚಾರ ಈಗ ಗೊತ್ತಾಗ್ತಾ ಇದೆ. ಯಾಕೆಂದರೆ ಈಗ ಎರಡರಲ್ಲಿ ಒಂದು ಸ್ಥಾನ ಹೋದರೂ ಕೂಡ ಬಿ ಜೆ ಪಿಯ ಬಿಗ್ ವಿಕೆಟ್ ಪತನ ಅಂತಲೇ ಹೇಳ್ಬೋದು. R Ashok ಅವರು ವಿಪಕ್ಷ ನಾಯಕನ ಸ್ಥಾನದಿಂದ ಕೆಳಗಡೆ ಇಳಿದ್ರು ಆಯಿತು, Vijayeendra ಅವರು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿದ್ರು ಆಯಿತು. ಒಟ್ಟಾರೆಯಾಗಿ ಬಿ ಜೆ ಪಿಯಲ್ಲಿ ಬಹಳ ದೊಡ್ಡ ಬದಲಾವಣೆ ಆಗುವ ಎಲ್ಲ ಮುನ್ಸೂಚನೆಗಳು ಈಗ ಗೊತ್ತಾಗ್ತಾ ಇದೆ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. Vijayeendra ಅವರು ರಾಜ್ಯಾಧ್ಯಕ್ಷರ ಸ್ಥಾನದಲ್ಲಿ ಇರಬೇಕಾ ಅಥವಾ R Ashok ಅವರು ವಿಪಕ್ಷ ನಾಯಕನ ಸ್ಥಾನದಲ್ಲಿ ಇರಬೇಕಾ ಅನ್ನೋದು ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.